ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. ನಾನು ಇನಾಸಾರ್ ಸರ್ಲಿಕಟ್ಟೆ. ಇವತ್ತು ನಾನೊಂದು ಒಳ್ಳೆಯ ಒಂದು ಜಾಗಕ್ಕೆ ಬಂದಿದ್ದೇನೆ. ಬೆಳ್ತಂಗಡಿ ತಾಲೂಕಿನ ಒಂದು ಜಮಲಾಬಾದ್ ಅಥವಾ ಗಡಾಯಿಕಲ್ಲು ಅಥವಾ ನರಸಿಂಹಗಡ ಅಂತ ಹೇಳುವಂಥ ಈ ಒಂದು ಪ್ರದೇಶಕ್ಕೆ ಬಂದಿದ್ದೇನೆ. ಈ ಒಂದು ದೊಡ್ಡದಾದ ನಮ್ಮ ತಾಲೂಕಿಗೆ ಎಲ್ಲ ಕಡೆಯಲ್ಲೂ ನೋಡುವಂಥ ಒಂದು ಗಡಾಯಿಕಲ್ಲು, ಇದರ ಬುಡದಲ್ಲಿ ನಾನಿದ್ದೇನೆ. ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಇಲ್ಲಿಯ ಒಂದು ಅರಣ್ಯಾಧಿಕಾರಿಯ ಅವರ ಹತ್ರ ನಾವು ಕೇಳಿ ಪಡೆಯುವ.
ನಮಸ್ತೆ.
ನಮ್ಮ ಒಂದು ವೀಕ್ಷಕರಿಗೆ ಈ ಗಡಾಯಿ ಕಲ್ಲು ಅಥವಾ ನರಸಿಂಹಗಡ ಅಥವಾ ಜಮಲಾಬಾದ್ ಕೋಟೆ, ಈ ಮೂರು ಹೆಸರಲ್ಲಿ ಕರೀತಾರೆ.
ಹೌದು, ಇದೆ ಇದೆ ಇದೆ.
ಇದರ ಬಗ್ಗೆ ಸ್ವಲ್ಪ ಒಂದು ಮಾಹಿತಿ ಕೊಡ್ತೀರಾ ನೀವು?
ಹಾಂ, ಸರಿ. ಇದೊಂದು ಪ್ರವಾಸಿಗ ಸ್ಥಾನ. ಮತ್ತು ಇಲ್ಲಿ ಬೆಳಿಗ್ಗೆ 7 ಗಂಟೆಯಿಂದ 3 ಗಂಟೆ ತನಕ ಇದುಂಟು, ಅವಕಾಶ ಉಂಟು ಹೋಗಲಿಕ್ಕೆ.
ಅವಕಾಶ ಉಂಟು.
ಮತ್ತು ಈಗ ಸೀಸನ್ ಅಂದರೆ ಮಳೆಗಾಲ ಒಂದು ತಿಂಗಳು ಮಾತ್ರ ಓಪನ್ ಇರುತ್ತೆ, ಮತ್ತು 3 ತಿಂಗಳು ಬಂದಿರುತ್ತೆ. ಮಳೆ ಸೀಸನ್ ಅಂದರೆ ಪಾಚಿ ಕಟ್ಟುತ್ತೆ, ಸ್ಟೆಪ್ಪಿಗೆಲ್ಲ ಜಾರುತ್ತೆ, ಅದಕ್ಕೆ ಕ್ಲೋಸ್ ಮಾಡಿರ್ತಾರೆ.
ಜಾರ್ತದೆ ಅಂತ.
ಮತ್ತು 1800 ಅಡಿ ಎತ್ತರ ಇದೆ ಇದು.
ಸಮುದ್ರ ಮಟ್ಟದಿಂದ 1800 ಅಡಿ ಎತ್ತರದಲ್ಲಿದೆ.
800 ಅಡಿ ಎತ್ತರದಲ್ಲಿದೆ.
ಹಾಂ, ಓಕೆ. ಮತ್ತು ಇಲ್ಲಿ ವೀಕ್ಷಕರೆಲ್ಲ ಬರ್ತಾರೆ.
ಹೌದು,
ಇಲ್ಲಿ ಸಾಧಾರಣ ಯಾವ ಏಜಿನವರು ಬಂದರೆ ಒಳ್ಳೆಯದು? ಅಂದರೆ ಇದು ದೊಡ್ಡ ತುಂಬ ಹೈಟ್ ಉಂಟಲ್ಲ
ಹೌದೌದು, ಹತ್ತಾರೆ. ಎಷ್ಟು ಅವ್ರದ್ದು ತಾಕತ್ತು ಎಷ್ಟಿದೆ ಅಷ್ಟು ಮಕ್ಕಳು ಬರ್ತಾರೆ.
ಅಲ್ಲ, ಸಣ್ಣ ಮಕ್ಕಳೆಲ್ಲ ಬಂದರೆ ರಿಸ್ಕ್ ಅಲ್ವಾ?
ಹಾಂ, ಬರ್ತಾರೆ.
ಬರ್ತಾರಾ?
ಪ್ರವಾಸಿಗರು ಮಕ್ಕಳು, ಟೂರಿಸ್ಟ್ ಎಲ್ಲ ಬರ್ತಾರೆ ಎಲ್ಲ.
ಹಾಂ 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 ಹಾಂ.
ಒಂದು ಮಕ್ಕಳು ಅಂದರೆ ಮೊನ್ನೆ ಒಂದು 15 ದಿವಸ ಹಿಂದೆ ಒಂದು ಮಕ್ಕಳು, ಚಿಕ್ಕ ಮಕ್ಕಳು ಬಂದಿದ್ದಾರೆ. ಒಂದು 7th standard, 6th standard ಮಕ್ಕಳೆಲ್ಲ ಬಂದಿದ್ದಾರೆ, ಬರ್ತಾರೆ.
ಹ್ಞೂ.
ಮತ್ತು ಕೈಕಾಲು ಏನಾದ್ರು ನೋವಿದ್ದವರು ಬರೋದು ಬೇಡ, ಕಷ್ಟ ಕಷ್ಟ.
ಬಂದರೆ ಕಷ್ಟ ಆಗ್ತದೆ ಹತ್ತಲಿಕ್ಕೆ ಅಂತ.
ಇದು ಏನೊಂದು ಇಲ್ಲಿ ಹತ್ಲಿಕ್ಕೆ ರೈಲಿಂಗ್ಸ್ ಈ ಥರ ಏನೋ ಹಿಡ್ಕೊಂಡು ಹೋಗ್ಲಿಕ್ಕೆ ಏನಿಲ್ಲ, ಹೋಗ್ಬೇಕು, ಸ್ಟೀಪ್ ಇದೆ.
ಹಾಂ, ಸಾಹಸ ಪಟ್ಟು ಹೋಗಬೇಕು. ಹ್ಞೂ
ಮತ್ತು ಬರೋದಾದ್ರೆ ಬಿಸಿಲಿಗೆಲ್ಲ ಬರಬೇಡಿ.
ಹ್ಞೂ.
ಬೆಳಿಗ್ಗೆ ಆದಷ್ಟು 7:30 ಬೇಗ ಬಂದರೆ ಒಳ್ಳೇದು, ಹತ್ಲಿಕ್ಕೆ ಒಳ್ಳೇದು. ಮತ್ತು ಮಧ್ಯಾಹ್ನ ಮೇಲೆ ಹತ್ಲಿಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಉಂಟು ಈಗ.
ಹಾಂ, ಹೌದು. ನೀವು ಎಷ್ಟು ಗಂಟೆಗೆ ಇಲ್ಲಿ ಓಪನ್ ಮಾಡ್ತೀರಿ?
7:30ಯಿಂದ 5 ಗಂಟೆ ತನಕ ಇರ್ತೇವೆ.
ಹಾಂ
2 ಗಂಟೆ ತನಕ ಮಾತ್ರ ಬಿಡುವುದಿಲ್ಲ.
ಹಾಂ, ವಾಪಸ್ ಬರಬೇಕು ಅವರು, ವಾಪಸ್ ಬರಬೇಕು.
ಮತ್ತೆ 2ರಿಂದ 5 ಗಂಟೆ ಒಳಗೆ ಬರಬೇಕಿಲ್ಲಿ. 5 ಗಂಟೆ ಕ್ಲೋಸ್ ಇರುತ್ತೆ.
ಅದು ಬೆಳಿಗ್ಗೆ ಹೋದವ ಸಂಜೆ ಬರ್ಬೋದು, ತೊಂದರೆ ಇಲ್ಲ.
ಬರ್ಬೋದು, ಮಧ್ಯಾಹ್ನ ಬರ್ತಾರೆ, ಸಂಜೆನೂ ಬರ್ಬೋದು, ಪರವಾಗಿಲ್ಲ.
ಹಾಂ, ಅಲ್ಲ ಹೇಳುದು ಬರ್ಬೋದು.
ಹಾಂ, ಬರ್ಬೋದು,
ಅಂದರೆ ನಿಮ್ಮ ಸೇಫ್ಟಿಗೋಸ್ಕರ ನೀವು ಮಧ್ಯಾಹ್ನ ನಂತರ ಬಿಡುವುದಿಲ್ಲ, ಒಂದು 2 ಗಂಟೆ ನಂತರ ಬಿಡುವುದಿಲ್ಲ.
ಬಿಡೋದಿಲ್ಲ ಬಿಡೋದಿಲ್ಲ, ಹಾಂ, ಬಿಡೋದಿಲ್ಲ ಬಿಡೋದಿಲ್ಲ.
ಒಳ್ಳೆಯದದು. ಎರಡನೇ ನೀವು ಕೇಳಬೇಕಾದ್ರೆ ಇದರ ಒಂದು ಫೀಸ್ ಎಷ್ಟು ಅಂತ ಹೇಳ್ಬೋದಾ?
ಇದೊಂದು ಫಸ್ಟ್ ಬಂದು ಬುಕ್ಕಿಂಗ್ ಮಾಡಬೇಕು, ರಿಜಿಸ್ಟ್ರೇಷನ್ ಮಾಡಬೇಕು.
ಹಾಂ
ನಮ್ಮದೊಂದು ಇದುಂಟಲ್ಲಿ ಸ್ಕ್ಯಾನರ್ ಉಂಟು, ಅಲ್ಲಿ ಅದನ್ನು ಇದು ಮಾಡಿ ಬುಕ್ಕಿಂಗ್ ಮಾಡಬೇಕು.
ಹಾಂ
50 ರೂಪಾಯಿ ಫೀಸ್, ಮಕ್ಕಳಿಗೆ 25.
ಹಾಂ. ಅಲ್ಲ, ಮೊದಲೇ ಮಾಡಬೇಕಾ ಅವತ್ತು ಬಂದರೂ ಮಾಡ್ಬೋದು?
ಹಾಂ, ಬಂದು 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 ಮಾಡ್ಬೋದು. ಮೊದಲು ಮಾಡಿ ಮುಕ್ಕೊಂಡು ಬರ್ಬೋದು, ಮತ್ತು ಇಲ್ಲೂ ಬಂದು ಮಾಡ್ಬೋದು, ಇಲ್ಲೂ ಬಂದು ಮಾಡ್ಬೋದು.
ಬಂದು ಹಾಂ ಹಾಂ. ನಿಮಗೆ ಅಡ್ರೆಸ್ ಎಲ್ಲ ಕೊಡಬೇಕಾ?
ಹಾಂ, ಕೊಡಬೇಕು ಕೊಡಬೇಕು.
ಹಾಂ, ಫೋನ್ ನಂಬರೆಲ್ಲ?
ನಮ್ಮ ಆಧಾರ್ ಕಾರ್ಡ್ ಮುಖ್ಯ, ಆಧಾರ್ ಕಾರ್ಡ್ ಬೇಕೇ ಬೇಕು.
ಹಾಂ, ಆಧಾರ್ ಕಾರ್ಡ್ ಬೇಕು, ಅಂದರೆ ಹೋದವರಿಗೆ ಒಂದು ಐಡೆಂಟಿಫೈ ಆಗಬೇಕಲ್ಲ.
ಹೌದು ಹೌದು ಬುಕ್ಕಿಂಗ್, ಹೌದು ಹೌದು ಹೌದು.
ಹಾಂ, ಅದೊಂದು ಒಳ್ಳೆಯದು.
ಎರಡು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾ ಅಲ್ಲ ನಿಮಗೆ?
ಯಾವ್ದು ಆಗ್ಬೋದು, ನಂಬರ್ ಇದ್ರೆ ಸಾಕು, ಆಧಾರ್ ಕಾರ್ಡ್.
ಆಧಾರ್ ನಂಬರ್ ಇದ್ರೆ ಸಾಕಲ್ಲ? ಓಕೆ ಓಕೆ ಅಂದರೆ ನಮ್ಮ ವೀಕ್ಷಕರಿಗೆ ನಾವು ಕರೆಕ್ಟ್ ಆದ ಒಂದು ಮಾಹಿತಿ ಕೊಡಬೇಕು ಅಂತ ನಾವು ಬಂದದ್ದು. ಯಾಕಂದರೆ ಇಲ್ಲಿ ಏನೆಲ್ಲ ಬೇಕು, ಈಗಿನ ಸಿಸ್ಟಮ್ ಹೇಗಿದೆ ಅಂತ, ಅದಕ್ಕೆ ನಾವು ನಿಮ್ಮ ಹತ್ರ ಕೇಳುದು. ಈಗ ಇನ್ನೊಂದು ನಮ್ಮ ಮಾತು ಕೇಳಬೇಕಾದ್ರೆ, ಇದು ನ್ಯಾಷನಲ್ ಇದರ ಇದೆಯಾ ಅಥವಾ?
National park.
National park ಅಲ್ಲ? ಇಲ್ಲಿ ಡೆವಲಪ್ಮೆಂಟ್ ಆಗಿದ್ದು ಸ್ವಲ್ಪ ಕಡಿಮೆ ಕಾಣ್ತಾ ಉಂಟಲ್ಲ. ಅಂದರೆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡಿ, ಸ್ಟೆಪ್ಪುಗಳೆಲ್ಲ ಏನು ಒಳ್ಳೆದಿಲ್ಲ.
ಮಾಡಿಲ್ಲ ಅದನ್ನು.
ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ರೆ ಇನ್ನೂ ಟೂರಿಸ್ಟ್ ತುಂಬಾ ಅಲ್ವಾ?
ಬರ್ಬೋದು.
ಅಂದರೆ ಇದು 50 ರೂಪಾಯಿದಲ್ಲ, ನೀವು ಬೇಕಾದರೆ ಫೀಸ್ ಜಾಸ್ತಿ ಮಾಡಿದ್ರು ವ್ಯವಸ್ಥೆ ಒಂದು ಒಳ್ಳೇದು ಮಾಡ್ಬೋದಿತ್ತು ಅಂತ.
ಮಾಡಿದ್ರೆ
ಮತ್ತು ನಾವು ಸಹ ಈಗ ಕಲ್ಲಿಗೆ ಒಂದು 30 ವರ್ಷ ಮೊದಲು ನಾವು ಬಂದಿದ್ದೇವೆ. ಆಗ ಇದು ಏನಿರಲಿಲ್ಲ ಇಲ್ಲಿ.
ಇರಲಿಲ್ಲ, ಹೌದು.
ಖಾಲಿ ಈ ದಾರಿ ಮಾತ್ರ ಇತ್ತು ಸಪೂರವಾಗಿ. ನಾವು ಹತ್ತಿ ಎಲ್ಲ ನೋಡಿ ಬಂದಿದ್ದೇವೆ. ಈಗ ಅಲ್ಲಿ ಮೇಲೆ ಏನೆಲ್ಲ ಉಂಟು ಸರ್?
ಮೇಲೆ ಪಿರಂಗಿ ಉಂಟು. ಮತ್ತೆ ಒಂದು ಕೆರೆ ಉಂಟು, ಅದೊಂದು ವಿಶೇಷ. ನೀರು ಅದರಲ್ಲಿ ಖಾಲಿ ಆಗಲ್ಲ, 365 ದಿವಸನೂ ನೀರಿರುತ್ತೆ.
ಆ ಕಲ್ಲಿನ ನಡುವಲ್ಲಿ ಕೆರೆ ಇದೆ ಅಲ್ವಾ? ಎಷ್ಟು ಆಳ ಉಂಟು ಸರ್ ಆ ಕೆರೆ?
ಅದು ಆಳ ಗೊತ್ತಿಲ್ಲ ಎಷ್ಟು.
ತುಂಬ ಉಂಟಂತೆ ಅಲ್ಲ?
ಯಾರು ಇದು ಮಾಡ್ಲಿಕ್ಕೆ ಆಗಿಲ್ಲ.
ಹುಡುಕ್ಲಿಕ್ಕೆ ಆಗಲಿಲ್ಲ ಎಷ್ಟು ಆಳ ಉಂಟು ಅಂತ. ಅಂದರೆ ತುಂಬ ಆಳ ಉಂಟು ಅಂತ ಕೇಳಿದ್ದೇನೆ ನಾನು. ಅದರಲ್ಲಿ ಎಂತ ಆಮೆ ಎಲ್ಲ ಇದೆ ಅಂತ ಹೇಳ್ತಾರೆ.
ಆಮೆ, ಏಡಿ ಎಲ್ಲ
ಉಂಟಲ್ಲ. ಮತ್ತು ಅದಕ್ಕೆ ಸಿಡಿಲೆಲ್ಲ ಬಡಿತಲ್ಲ?
ಬಡಿಯುತ್ತೆ, ಸಿಕ್ಕಾಪಟ್ಟೆ ಸಿಡಿಲು. ಅದಕ್ಕೆ ನಾವು ಮಳೆಗಾಲ ಈಗ ಒಂದು ತಿಂಗಳು ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡಿದ್ವಿ.
ಅದು ಅಲ್ಲಿ ಒಂದು ಆ ಒಂದು ಡ್ಯಾಮೇಜ್ ಆದಾಗ ಕಾಣ್ತದೆ ರೋಡಿಗೆ ಅದು.
ವರ್ಷ ಸಿಡಿಲು ಬಡಿತದೆ ಇಲ್ಲಿ.
ಹಾಂ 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 ಸಿಡಿಲಿದೊಂದು ತುಂಬ ಒಂದು
ಅದಕ್ಕೆ ಈಗ ಮತ್ತೆ ಪಾಚಿ ಕಟ್ಟುತ್ತಲ್ಲ.
ಪಾಚಿ ಕಟ್ಟಿದ್ರೆ ತುಂಬ.
ಹೌದೌದು.
ಈ ಸ್ಟೆಪ್ ಎಲ್ಲ ಹೇಗೆ ಉಂಟು ಸರ್ ಈಗ? ಒಳ್ಳೇದುಂಟಾ ಹತ್ಲಿಕ್ಕೆ?
ಇದೆ. ಮೇಲೆ ಮೇಲೆ ಸಿಕ್ಕಾಪಟ್ಟೆ ಸ್ಟೀಪ್ ಇದೆ.
ಹಾಂ ಹಾಂ
ಸ್ಟೆಪ್ ಒಳ್ಳೇದಿದೆ, ನಡ್ಕೊಂಡು ಹೋಗ್ಬೋದು. ಸ್ಟೀಪ್ ಇದೆ ಸಿಕ್ಕಾಪಟ್ಟೆ.
ಮತ್ತೆ ಇದು ಎಲ್ಲ ಇದು ಆಗಿ ಹೋಗ್ಲಿಲ್ವಾ? ಡ್ಯಾಮೇಜ್ ಆಗ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಏನಾಗಿಲ್ಲ. ಡ್ಯಾಮೇಜ್ ಗಿಮೇಜ್ ಚೆನ್ನಾಗಿ ಉಂಟು, ಏನಾಗಿಲ್ಲ.
ನಮಗೆ ಇದರ ಬಗ್ಗೆ ಒಂದು ನಾವು ಇತಿಹಾಸವನ್ನು ನೋಡುವುದಾದ್ರೆ ಯಾರನ್ನು ನಾವು ಕಾಂಟ್ಯಾಕ್ಟ್ ಮಾಡಬೇಕು? ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇದೆಯಾ?
ಇದೆ ಇದೆ.
ಇದರ ಸಂಪೂರ್ಣ ಒಂದು ಸ್ವಲ್ಪ ಚಿತ್ರಣವನ್ನು.
ಕೊಡ್ಬೋದು.
ಯಾಕಂದರೆ ನಾವು ನಮ್ಮ ಮುಂದಿನ ಜನಗಳಿಗೆ, ಜನರೇಷನ್ಗೆ ನಾವು ಇದರ ಇತಿಹಾಸವನ್ನು ನಾವು ನೀಡಬೇಕು.
ಹೌದೌದು.
ಇಲ್ಲಾಂದ್ರೆ ಬರ್ತಾರೆ, ಹತ್ತಾರೆ, ಹೋಗ್ತಾರೆ.
ಅಷ್ಟೇ, ಹೌದು.
ಇತಿಹಾಸ ಗೊತ್ತಿರುವುದಿಲ್ಲ. ಅಂದರೆ ಇಲ್ಲಿ ಮೊದಲು ಯಾರು ಹತ್ತಿದ್ದು, ಹೇಗೆ ಇದು ಸ್ಥಾಪನೆ ಆಯಿತು, ಇದು ಅದೆಲ್ಲ ನಾವು ನಮ್ಮ ಇದಕ್ಕೆ ಕೊಡಬೇಕು. ಕಡೆಗಾಗಿ ಎಷ್ಟು ಎಷ್ಟು ಸರ್ ಇಲ್ಲಿ ಟೂರಿಸ್ಟ್ ಬರ್ತಾರೆ?
ಈಗ ಕಮ್ಮಿ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಮಳೆ ಬಂದ್ರೆ ಸಿಕ್ಕಾಪಟ್ಟೆ ಒಂದು 100 ಜನ, 100, 150 ಬರ್ತಾರೆ.
150 ಜನ.
ಒಂದು 10, 15.
ಈ ಶಾಲೆಯ ಸ್ಟೂಡೆಂಟ್ ಅವರೆಲ್ಲ ಬರುವುದಿಲ್ವಾ?
ಅವರು ಈಗ ಬಿಸಿಲಲ್ಲ, ಸ್ವಲ್ಪ ಕಮ್ಮಿ ಈಗ.
ಚಳಿಗಾಲದಲ್ಲಿ ಬರ್ತಾರಾ?
ಚಳಿಗಾಲದಲ್ಲಿ ಬರ್ತಾರೆ, ಹೌದು.
ಇಲ್ಲಿ ವೀಕ್ಷಕರು ಬರುವುದಾದ್ರೆ ಚಳಿಗಾಲದಲ್ಲಿ ಬೆಸ್ಟ್ ಅಲ್ವಾ?
ಬೆಸ್ಟ್, ಹೌದೌದು.
ಯಾಕಂದ್ರೆ ವಾತಾವರಣ ಒಳ್ಳೇದಿರ್ತದೆ, ದಣಿಕೆ ಆಗುದಿಲ್ಲ ಮೇಲೆ ಹೋಗುವಾಗ.
ಸ್ವಲ್ಪ, ಹೌದೌದು.
ಬಿಸಿಲು ಕಮ್ಮಿ ಇರ್ತದೆ. ಈಗ ತುಂಬಾ ಡಯಟ್ ಆಗ್ತದೆ.
ತುಂಬಾ ಡಯಟ್ ಆಗುತ್ತೆ.
ಓಕೆ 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 ಸರ್, ನೀವು ಸ್ವಲ್ಪ ಆದರೂ ಮಾಹಿತಿ ನೀವು ನೀಡಿದ್ದೀರಿ. ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದ ಹೇಳ್ತೇನೆ. ನಿಮಗೆ ನಿಮ್ಮ ಹೆಸರು?
ಅರುಣ್.
ಅರುಣ್ ಅಂತ. Okay, thank you sir. Okay.
ನೋಡಿ ವೀಕ್ಷಕರೇ, ಗಡಾಯಿಕಲ್ಲು ಜಮಲಾಬಾದ್ ಕೋಟೆ ಅಂತ ನಾವು ಏನು ಕರೀತೇವೆ ಅದರ ಇಲ್ಲಿ ಬುಡದಲ್ಲಿ ನಾವಿದ್ದೇವೆ. ನೋಡಿ, ಇದು ಸರ್ಕಾರ, ಜಿಲ್ಲಾಡಳಿತ ಅಥವಾ ಕರ್ನಾಟಕ ಸರ್ಕಾರ ಒಂದು ಮನಸ್ಸು ಮಾಡಿದರೆ ಇದು ಒಳ್ಳೆಯ ಪ್ರವಾಸಿ ತಾಣವನ್ನಾಗಿ ಮಾಡ್ಬೋದು. ಏನು ಒಂದು ಇಲ್ಲಿಯ ಮೂಲಭೂತ ಸೌಕರ್ಯಗಳು ಏನು ಇಲ್ಲ ಇಲ್ಲಿ ನೋಡಿ. ಇಂಥ 1800 ಅಡಿಗಳಷ್ಟು ಎತ್ತರದಲ್ಲಿದೆ, ಸಮುದ್ರ ಮಟ್ಟದಿಂದ 1800 ಅಡಿಗಳಷ್ಟು ಎತ್ತರದಲ್ಲಿದೆ ಈ ಒಂದು ಗಡಾಯಿಕಲ್ಲು. ಇಡೀ ತಾಲೂಕಿಗೆ ಇದು ಕಾಣ್ತಾ ಇದೆ. ಆದರೂ ಇಲ್ಲಿಯ ಒಂದು ವ್ಯವಸ್ಥೆ ಏನೂ ಪ್ರಯೋಜನ ಇಲ್ಲ. ಇನ್ನಾದರೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಇದರ ಬಗ್ಗೆ ಮುತುವರ್ಜಿ ವಹಿಸಿ ಇಲ್ಲಿಯ ಒಂದು ಪ್ರವಾಸಿಗರಿಗೆ ಉತ್ತಮ ಸೇವೆಯನ್ನು ನೀಡಿದರೆ ಇದು ನಮ್ಮ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾದ ಪ್ರವಾಸಿ ತಾಣ ಆಗ್ಬೋದು ಅಂತ ನನ್ನ ಒಂದು ವಿನಂತಿ ಸರ್ಕಾರದ ಜೊತೆ. ಇಷ್ಟೆಲ್ಲ ಖರ್ಚು ಮಾಡ್ತೀರಾ, ಇದೊಂದು ಇತಿಹಾಸದಲ್ಲಿ ಅಚ್ಚಳಿಯದೇ ಉಳಿಯುವಂಥ ಒಂದು ಪ್ರವಾಸಿ ತಾಣವಾಗಿ ಉಳೀತದೆ. ಆದ್ದರಿಂದ ತುಂಬ ಬೇಜಾರಾಯಿತು ಇಲ್ಲಿಗೆ ಬಂದು ನಾವು, ನನಗೆ ಏನು ಡೆವಲಪ್ ಇಲ್ಲ. ದಯವಿಟ್ಟು ಜಿಲ್ಲಾಡಳಿತವು ಇದು ಸ್ವಲ್ಪ ಗಮನ ಹರಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಇಲ್ಲಿ ಫಾರೆಸ್ಟ್ ಇದ್ದೊಂದು ಮನೆ ಇದೆ ಇಲ್ಲಿ, ಅದರ ಒಳಗೆ ಪಾರ್ಕಿಂಗ್ ಟೂರಿಸ್ಟ್ನವ್ರದ್ದು. ನೋಡಿ, ಇಲ್ಲಿ ಒಂದು ಸಣ್ಣ ಅಂಗಡಿ ಇದೆ, ಬನ್ನಿ ಅವರ ಹತ್ರ ಸ್ವಲ್ಪ ಮಾತನಾಡುವ. ಸರ್, ಇಲ್ಲಿ ಎಷ್ಟು ಟೂರಿಸ್ಟ್ ಬರ್ತಾರೆ ಒಂದು ದಿವಸಕ್ಕೆ?
ಈಗ ಸ್ವಲ್ಪ ಕಡಿಮೆ ಸರ್,
ಬಿಸಿಲು ತುಂಬ ಉಂಟು ಅಂತವ?
ಬಿಸಿಲು ಜಾಸ್ತಿ ಇದೆ ಅಲ್ಲ, ಈಗ ಸ್ವಲ್ಪ ಕಡಿಮೆ.
ಹಾಂ,
ಮಳೆಗಾಲಕ್ಕೆ ಬಂದ್ ಮಾಡ್ತಾರೆ.
ಹಾಂ
ಮಳೆಗಾಲಕ್ಕೆ ಬಂದ್ ಮಾಡಿ ಮತ್ತೆ ನೆಕ್ಸ್ಟಿಗೆ ಓಪನ್ ಮಾಡ್ತಾರೆ.
ಹಾಂ,
ಆವತ್ತು ಸ್ವಲ್ಪ ಜಾಸ್ತಿ ಇರ್ತದೆ.
ಅಲ್ವಾ?
ಅವತ್ತು ಒಂದು 2, 3, 4 ತಿಂಗಳು ಚಳಿಗಾಲ ಬರೋ ತನಕ ಜಾಸ್ತಿ ಇರ್ತದೆ ಜನ. ಈಗ ಸ್ವಲ್ಪ ಕಡಿಮೆ, ಬಿಸಿಲಲ್ಲ.
ಹಾಂ ಹಾಂ, ಹೌದು ಹೌದು ಹೌದು. ಅಲ್ಲ, ಇದು ಬಿಸಿಲು ಅಂದರೆ 40 ಡಿಗ್ರಿ ಸೆಲ್ಸಿಯಸ್ ಇದೆ. ಇದ್ರ ಮೇಲೆ ಹೋದರೆ ತುಂಬ ಇದು ಎಂತ ಜೀವಕ್ಕೆ ತುಂಬ ಇದು ರಿಸ್ಕ್, ಯಾಕಂದರೆ ಅಷ್ಟು ಹೀಟ್ ಉಂಟು. ಕಲ್ಲಲ್ವಾ ಅದು?
ಹೌದು, ಬಂಡೆಗಲ್ಲಲ್ಲ, ಸ್ವಲ್ಪ ಸೆಕೆ ಎಲ್ಲ ಬಡಿತದೆ ಕೆಲವು.
ಹಾಂ ಹಾಂ. ನಿಮ್ಮದು ಏನಿಲ್ಲ ಉಂಟು ಇಲ್ಲಿ?
ಇಲ್ಲಿ ಕೋಲ್ಡ್ ಜ್ಯೂಸ್ ಎಲ್ಲ ಮಾಡ್ತಾರೆ.
ನಿಮ್ಮ ನಿಮ್ಮ ಜೀವನಕ್ಕೆ ತಕ್ಕ ಒಂದು ವ್ಯಾಪಾರ ಮಾಡ್ತೀರಿ, ದೊಡ್ಡದೇನಿಲ್ಲಲ್ಲ?
ಇಲ್ಲ ಇಲ್ಲ, ಏನಿಲ್ಲ,
ಸ್ವಲ್ಪ ಚರ್ಮುರಿಯ ಎಂತ ಬಚ್ಚಂಗ ಎಲ್ಲ ಉಂಟಲ್ಲ.
ಜ್ಯೂಸ್ ಎಲ್ಲ ಅಷ್ಟೇ.
ಹಾಂ
ಅರ್ಜೆಂಟ್ಗೆ ಸ್ವಲ್ಪ ನೀರೆಲ್ಲ ಸಿಗ್ತದೆ ಇಲ್ಲಿ, ಕೋಲ್ಡ್ ಎಲ್ಲ.
ಹಾಂ,
ಹಾಗೆ ಕೆಲವು ಬಂದವರಿಗೆ ಅರ್ಜೆಂಟ್ ಬೇಕಲ್ಲ, ನೀರೆಲ್ಲ ಹಾಗೆ.
ಹೌದು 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 ಹೌದು. ನೀವು ಒಂದು ಸಣ್ಣ ಅಂಗಡಿ ಆದರೂ ಮಾಡಿ ಇಲ್ಲಿ ಇಟ್ಟಿದ್ದೀರಿ. ನನಗೆ ಇಲ್ಲಿ ಅದೇ ಬೇಜಾರಾಯಿತು. ಅಂದರೆ ನೀವು ನನ್ನ ನೋಡಿ ಇಲ್ಲಿ ಎಲ್ಲ ಎಂಟ್ರೆನ್ಸ್ ಎಲ್ಲ ತೋರಿಸಿದೆ ನೋಡಿ, ಏನು ಇಂಪ್ರೂವ್ಮೆಂಟ್ ಇಲ್ಲ. ಒಂದು ಸರ್ಕಾರದಿಂದ ಒಂದು ಒಳ್ಳೆಯ ವ್ಯವಸ್ಥೆ ಇಲ್ಲಿ ಮಾಡಿದ್ದೇ ಆದರೆ ಎಷ್ಟು ಪ್ರವಾಸಿಗರು ಬರ್ತಿದ್ರು ಇಲ್ಲಿ. ಏನಿಲ್ಲ, ನನಗೆ ತುಂಬ ಬೇಸರ ಇದೆ ಇದು. ಹಾಂ, ಅಲ್ಲಿ ಅವರ ಹತ್ರ ಮಾಹಿತಿ ಕೇಳಿದೆ, ಆದರೂ ಇಲ್ಲಿ ಒಂದು ಒಳ್ಳೆಯ ಟೂರಿಸ್ಟ್ ಪ್ಲೇಸ್ ಇದು. ಆದರೂ ಏನು ಇದಾಗಲಿಲ್ಲ. ಆದರೂ ನೀವು ಒಂದು ಸಣ್ಣ ಅಂಗಡಿ ಇಟ್ಟು ನಿಮ್ಮ ಒಂದು ಊಟದ ಖರ್ಚನ್ನು ನೀವು ಮಾಡ್ತಾ ಇದ್ದೀರಾ. ದೊಡ್ಡ ಏನು ಇಲ್ಲಿ 50 ಜನ ಟೂರಿಸ್ಟ್ ಬಂದರೆ ಎಷ್ಟು ಬಿಸ್ನೆಸ್ ಆಗ್ಬೋದು?
ಅಷ್ಟೇ ಅಷ್ಟೇ ಸರ್, ದೊಡ್ಡದೇನಿಲ್ಲ.
ಹಾಂ,
ಕೆಲ ಮಂದಿ ಸಿಗ್ತದೆ, ಕೆಲ ಮಂದಿ ಸಿಕ್ಕುವುದಿಲ್ಲ.
ಅಲ್ವಾ?
ಹಾಂ.
ಬರುವಾಗ ಅವರೆಲ್ಲ ತರ್ತಾರೆ.
ಮತ್ತು ಇಲ್ಲಿ ಒಂದು ಸಮಸ್ಯೆ, ಇಲ್ಲಿ ಫೋನ್ಪೇ ಗೂಗಲ್ ಪೇ ನಡೆಯುವುದಿಲ್ಲ, ಆಗುವುದಿಲ್ಲ, ರೇಂಜ್ ಸಿಕ್ಕುವುದಿಲ್ಲ.
ಹ್ಞೂ ಹ್ಞೂ
ಸಿಕ್ಕಿದರೆ ಒಂದು ಏರ್ಟೆಲ್ ಮಾತ್ರ, ವೊಡಾಫೋನ್ ಯಾವುದು ಸಹ ಇಲ್ಲಿ ಯೂಸ್ ಆಗುವುದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಕ್ಯಾಶ್ ಏನಿದ್ದರೆ ಹಾಗೆ ಅದರಲ್ಲಿ ಸ್ವಲ್ಪ ಸಮಸ್ಯೆ ಉಂಟು, ವ್ಯಾಪಾರ ಸಿಕ್ಕುವುದಿಲ್ಲ.
ಅಲ್ವಾ? ಅಲ್ವಾ?
ಹಾಗೆ
ಹೌದು, ನಿಮಗೆ ಫೋನ್ಪೇ ಮಾಡಿದರೆ ಇಲ್ಲಿ ನೆಟ್ವರ್ಕ್ ಇಲ್ಲ ಅಂತ ಹೇಳಿದರೆ ಏನು ಮಾಡೋದು ನೀವು?
ಏನು ಮಾಡಲಿ ಆಗುವುದಿಲ್ಲ.
ಇಂಥ ಜಾಗಕ್ಕೆ ಬರುವಾಗ ಯಾರು ಸಹ ಫೋನ್ಪೇ ಮಾಡಿ ಬರಬಾರ್ದು. ಯಾಕಂದರೆ ಸ್ವಲ್ಪ ಅದು ಕ್ಯಾಶ್ ತರಬೇಕು.
ಹೌದು ಹೌದು ಹೌದು. ಅದೇ ಕಾಡು ಗುಡ್ಡ ಎಲ್ಲ.
ಇಂಥ ಒಂದು ಎಂಥ ನೆಟ್ವರ್ಕ್ ಇಲ್ಲದಂಥ ಪ್ರದೇಶ ಇದು.
ಹೌದು.
ನೀವು ಗಡೆಗಲ್ಲಿಗೆ ಎಷ್ಟು ಸಲ ಹತ್ತಿದ್ದೀರಿ ಸರ್?
ನಾನೊಂದು 4-5 ಸಲ ಹೋಗಿದ್ದೇನೆ.
ಹಾಂ, ಸಣ್ಣ ಯುವಕ ಇರುವಾಗ ಹೋಗಿದ್ದೀರಿ
ಅದೇ ಒಂದು 10-15 ವರ್ಷ ಹುಡುಗ ಇದ್ದಾಗ ಹೋಗಿದ್ದೇನೆ.
ಅಲ್ವಾ?
ಮತ್ತು ನಾವು ಹೋಗಲಿಲ್ಲ, ಮತ್ತು ನಮಗೆ ಟೈಮ್ ಇಲ್ಲ. ನಾವು ಅದೇ ಯಾವತ್ತೂ ಇಷ್ಟು ಇಲ್ಲಿ ತನಕ ದುಡಿದು ತಿನ್ನುವುದು ಜೀವನ ನಮ್ಮದು.
ಅಲ್ವಾ?
ಹಾಗೆ ಆಚೆ ಆಚೆ ಹೋಗುವುದಿಲ್ಲ, ಕಡಿಮೆ.
ಅಲ್ವಾ? ಓಕೆ. ಆದರೂ ನಿಮ್ಮ ಮನೆ ಇಲ್ಲಿ ಹತ್ತಿರ ಅಲ್ವಾ?
ಇಲ್ಲಿ 1 ಕಿಲೋಮೀಟ್ರ್ ಇರುವುದು ಅಷ್ಟೆ.
ನೀವು ಡೈಲಿ ನೋಡ್ತಾ ಇರ್ತೀರಾ?
ಹೌದೌದು.
ಮತ್ತೆ ಅಲ್ಲಿ ಹತ್ತಿ ಏನು ಆಗ್ಲಿಕ್ಕೆ ಉಂಟು, ಒಮ್ಮೆ ನೋಡಿದರೆ ಆಯಿತು ಅಲ್ವಾ?
ಅದೇ ಬೆಳಿಗ್ಗೆ ಎದ್ದು ನೋಡುವುದು ಗಡೆಗಲ್ಲಂತ ಜಮಲವತಿ ಕೋಟೆ ಅದು ಹಾಗೆ.
ಹಾಂ ಹಾಂ, ಇಂಥ ಎಲ್ಲ ಇತಿಹಾಸ ಅಲ್ಲ. ಇದರ ಬಗ್ಗೆ ಸ್ವಲ್ಪ ಇತಿಹಾಸವನ್ನು ನಾವು ಪಡಿಬೇಕಿದೆ. ಇದು ನಮ್ಮ ವೀಕ್ಷಕರು ಏನು ಕಮೆಂಟ್ ಮಾಡಿದರೆ ಇದರ ಇತಿಹಾಸವನ್ನು ನೋಡುವಂಥ ಒಂದು ಹುಡುಕಿ ಕೊಡುವಂಥ ಪ್ರಯತ್ನ ಮಾಡ್ತೇವೆ. 1800 ಅಡಿಗಳಷ್ಟು ಎತ್ತರದಕ್ಕೆ ಹೋಗಿ ನಮಗೆ ಈಗ ಶೂಟಿಂಗ್ ಮಾಡಲಿಕ್ಕೆ ನಮಗೆ ಆಗಲಿಕ್ಕಿಲ್ಲ. ಆದ್ದರಿಂದ ಇದರ ಒಂದು ಕಲ್ಲಿನ ಒಂದು ಗಡಾಯಿ ಕಲ್ಲಿನ ಒಂದು ವಿಚಾರವನ್ನು ನಾವು ವೀಕ್ಷಕರಿಗೆ ಕೊಡುವಂಥ ಇಲ್ಲಿ ಬಂದದ್ದು. ನಮ್ಮ ಜೊತೆ ನೀವು ಒಂದು ಸ್ವಲ್ಪ ಸಮಯ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದ. ಆಯಿತಾ?
ಆಯ್ತು ಆಯ್ತು sir.
Okay, thank you.